ಸಾಕು ಸಾಕು ಬಿಡು ನೆಕ್ಕಿದ್ದು, ತಟ್ಟೆಲಿದ್ದುದೆಲ್ಲ ನೆಕ್ಕಿದೆ. ಸಾಕು ಸಾಕು ಬಿಡು ನೆಕ್ಕಿದ್ದು. ತನು ನೀವು ಮನುಷ್ಯರು, ನಾಯಿಗಳು ನೆಕ್ಕಿದಂಗೆ ಮನುಷ್ಯರು ತಟ್ಟೆಲಿ ನೆಕ್ತೀರಾ? ಕೈ ತೊಳೆಯ ಹೊತ್ತಿಗೆ, ಬಾಯಿ ತೊಳೆಯ ಹೊತ್ತಿಗೆ ರುಚಿಯಾದ ಸಿಕ್ಕಿದೆ, ನಾಲಿಗೆ ಬಾಯಿಗೆ ಸಿಕ್ಕಿದೆ. ನೀನು ನೀನು ತುಂಬ ನೆಕ್ಕಿದೆ. ಸಾಕು ಸಾಕು ಬಿಡು ನಕ್ಕಿದು, ತಟ್ಟೆಲಿದ್ದುದೆಲ್ಲ ನೆಕ್ಕಿದೆ. ಸಾಕು ಸಾಕು ಬಿಡು ನೆಕ್ಕಿದ್ದು, ತಟ್ಟೆಲಿದ್ದುದೆಲ್ಲ ನೆಕ್ಕಿದೆ. ತೇಜು ನಾಯಿ ಕೂಡ ಬಂದಿತು ಓಡಿಸಿದೆ. ನೀನು ತೊಳೆದು ತಟ್ಟೆ ಇರುವೆ ಕೂಡ ಸೊಳ್ಳೆ ಕೂಡ ನೆಕ್ಕಿತು. ತೊಳೆದುದು ಪಳೆದಿದ್ದು ನೀರು ಕೂಡ ಹಸಿಗೆ ಇಕ್ಕಿದ್ರಿ, ಅದು ನೆಕ್ಕಿತು. ಜೀವಗಳು ಪ್ರಾಣಿಗಳು ಅದರ ಮೇಲಿದೆ ಹೋಗಿತು, ನೆಕ್ಕಿತು. ಮೇಕೆ ಆಡು ಕುರಿ ನಕ್ಕಿತು, ಸೊಳ್ಳೆ ಜೀ ಅಂತ ನೆಕ್ಕಿತು. ಸಾಕು ಸಾಕು ಬಿಡು ನೆಕ್ಕಿದ್ದು, ತಟ್ಟೆಲಿದ್ದುದೆಲ್ಲ ನೆಕ್ಕಿದೆ. ಸಾಕು ಸಾಕು ಬಿಡು ನೆಕ್ಕಿದ್ದು.